ಪ್ರೀತಿಯ ವೀಕ್ಷಕರಿಗೆ ನಮಸ್ತೆ. ನಾನು ಇವತ್ತು ಬೆಳ್ಳಂಬೆಳಗ್ಗೆ ಬೆಂಗಳೂರಿನ ಕಲಾಸಿಪಾಳ್ಯ ಮಾರ್ಕೆಟಲ್ಲಿ ಒಂದು ರೌಂಡ್ ಹಂಗೆ ಸುತ್ತಾಡ್ಕೊಂಬರೋಣ ಅಂತೇಳಿ ಬೆಳ್ಳಂಬೆಳಗ್ಗೆ ಬಂದೆ. ಆದರೆ ಅಲ್ಲಿ ಜನ ಗುಂಪು ಗುಂಪಾಗಿ ವಿಕ್ಟೋರಿಯಾ ಹಾಸ್ಪಿಟ್ಲ್ ಎದುರುಗಡೆ ಭಾಳ ಜನ ಸೇರಿತ್ತು ಕಣ್ರಿ. ನಾನು ಏನೋ ಇರ್ಬೋದು ಅಂತೇಳಿ ಹೋಗಿ ನೋಡಿದ್ರೆ ನಾನು ಸ್ವಲ್ಪ ದಿಗ್ಭ್ರಮೆ ಆದೆ. ಏಕೆಂದರೆ ಅಲ್ಲಿ ಒಬ್ಬರು ಆಟೋದಲ್ಲಿ ನಿಲ್ಲಿಸ್ಕೊಂಡು ಜನಗಳಿಗೆಲ್ಲ ಕರೆದು ಕರೆದು ತಟ್ಟೆ ಕೊಡ್ತಾಯಿದ್ರು. ನಾನು ಅಲ್ಲಿ ಹತ್ರ ಹೋಗಿ ನೋಡಿದಾಗ ತಟ್ಟೆ ತಗೊಂಡವರು ಅಲ್ಲಿ ಆಟೋದ ಹತ್ರ ಬಿಸಿ ಬಿಸಿ ಇಡ್ಲಿನ ಕೊಡ್ತಿದ್ರು ಕಣ್ರಿ. ನಿಜವಾಗೂ ಇದು ನೀವು ನಂಬ್ತಿರೋ ಬಿಡ್ತಿರೋ, ಆದರೂ ಮಾತ್ರ ಇದು ನನ್ನ ಕಣ್ಣಲ್ಲಿ ನಾನು ನೋಡಿದ್ದು. ಅಲ್ಲಿ ಹೋದಾಗ ಕರೆದು ಕರೆದು ಅಲ್ಲಿ ಕೆಲಸ ಮಾಡೋರು ಇರ್ಬೋದು ಅಥವಾ ಬರೋವಂಥ ಹಾಸ್ಪಿಟ್ಲಿಗೆ ಬಂದಿರೋಂಥವ್ರು ಇರ್ಬೋದು, ಯಾರೇ ಆಗಲಿ ಅಲ್ಲಿ ಹೋಗಿ ಬರೋರಿಗೆಲ್ಲ ಕರೆದು ಕರೆದು ಉಚಿತವಾಗಿ ಫ್ರೀಯಾಗಿ ತಟ್ಟೆ ಇಡ್ಲಿ ಹೊಟ್ಟೆ ತುಂಬ ಕೊಡ್ತಾಯಿದ್ರು ಕಣ್ರಿ. ಇದು ನಿಜವಾಗಿಯೂ ಮನಕ್ಕೊಲುವಂಥ ನೋಡೋಕ್ಕೆ ಸಾಧ್ಯನೇ ಇಲ್ಲ. ಏಕೆಂದರೆ ಇವತ್ತು ನಮ್ಮ ಮನೆಗೆ ಯಾರಾದರೂ ಒಬ್ಬರು ಅತಿಥಿಗಳು ಬಂದರೆ ಅವ್ರಿಗೆ ಒಂದು ದಿವಸ ಊಟ ಹಾಕೋದು ಹೆಂಗಂತೇಳಿ ಯೋಚನೆ ಮಾಡ್ತೀವಿ. ಅಂಥದ್ರಲ್ಲಿ ಬೆಳ್ಳಂಬೆಳಗ್ಗೆ ಎಲ್ರಿಗೂ ಇಲ್ಲಿ ಹೋಗೋರಿಗೆ ಬರೋರಿಗೆ ಆಸ್ಪತ್ರೆಗೆ ಬರೋರಿಗೆ ಪ್ರತಿಯೊಬ್ಬರಿಗೂ ಮಾರ್ಕೆಟ್ಗೆ ಹೋಗೋರಿಗೆ ಇಲ್ಲಿ ಯಾರು ಬರ್ತಾರೆ ಎಲ್ಲರಿಗೂ ಕರೆದು ಕರೆದು ಉಚಿತವಾಗಿ ತಟ್ಟೆ ಇಡ್ಲಿ ಕೊಡ್ತಾರೆ ಅಂದರೆ ಇದು ನಂಬಲು ಸಾಧ್ಯನಾ? ನೋಡಿ ಸ್ವಾಮಿ, ನಾವು ಹೇಳೋದಕ್ಕಿಂತ ನಿಮ್ಮ ಕಣ್ಣಲ್ಲಿ ನೋಡಿ. ಇಂಥವ್ರಿಗೆ ನಾವು ಯಾವ ರೀತಿ ಧನ್ಯವಾದ ಹೇಳ್ಬೇಕಂತ ಹೇಳೋಕ್ಕಾಗಲ್ಲ. ಇವತ್ತು ಕೋಟಿ ಕೋಟಿ ಕೊಳ್ಳೆ ಹೊಡೆಯೋಕ್ಕೆ ಜನಗಳನ್ನ ಒಂದು ಮಾಡಿ ಕಚ್ಚಾಡಿಸಿ ಕೊನೆಗೆ ಅವರಿಂದ ಕೋಟಿ ಕೋಟಿ ಹಣ ಸಂಪಾದನೆ ಮಾಡಿ ತಮಗೋಸ್ಕರ ತಮ್ಮ ಸ್ವಾರ್ಥಕ್ಕೋಸ್ಕರ ಕೋಟಿ ಕೋಟಿ ಆಸ್ತಿ ಮಾಡ್ತಿದ್ದಾರೆ ಕಣ್ರಿ. ಇಂಥ ಸಮಯದಲ್ಲಿ ಇಂಥ ಪ್ರಪಂಚದಲ್ಲಿ ನೋಡಿ ಇಂಥ ಅಣ್ಣಂದಿರಿದ್ದಾರೆ ಅಂದರೆ ನಿಜವಾಗೂ ನಂಬಲು ಸಾಧ್ಯವಿಲ್ಲ. ಇಂಥವ್ರಿಗೆ ನಾವು ಯಾವ ರೀತಿ ಧನ್ಯವಾದ ಹೇಳ್ಬೇಕಂತ ಗೊತ್ತಿಲ್ಲ. ಆದರೂ ನಮ್ಮ ಮಾಧ್ಯಮದಿಂದ ಇವ್ರಿಗೆ ಧನ್ಯವಾದನ ತಿಳಿಸ್ತಾ ನೋಡಿ, ಇಂಥವ್ರು ಇರೋದ್ರಿಂದ ಇನ್ನೂ ಮಳೆ ಬೆಳೆ ಆಗ್ತಾ ಇದೆ. ಪ್ರಪಂಚದಲ್ಲಿ ಒಳ್ಳೆತನ ಇದೆ ಅಂದರೆ ಇವರೇ ಸಾಕ್ಷಿ ಕಣ್ರಿ. ಇಂಥವರು ಹೀಗೆ ಇನ್ನೂ ಎಷ್ಟೋ ಬಡ ಜನರಿಗೆ ಊಟ ತಿಂಡಿ ಮಾಡಿಕೊಟ್ಟು ಅವರ ಆರೋಗ್ಯ ನೋಡ್ಕೊಳ್ಳಿ ಅಂತೇಳಿ ಕೇಳ್ಕೊತಾ ಇದ್ದೀವಿ.